ಈ ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿ ಆರ್ಕೆಸ್ಟ್ರಾ ತಂಡ ಬಾಗಲಕೋಟ್ ಹಾಗೂ ಅಣ್ಣ ಮುತ್ತಪ್ಪರೈ ಗೋಶಾಲೆ, ಜಯ ಕರ್ನಾಟಕ ಸಂಘಟನೆ ವಿಶೇಷವಾದಂಥದ್ದು. ಅದರ ಜೊತೆಗೆ ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟ್ ಈ ಕಾರ್ಯಕ್ರಮದ ಪ್ರಾಯೋಜಕರು.
ಇಲ್ಲ. ಈ ಮಟ್ಟಕ್ಕಾಗಿ ಈ ನಮ್ಮ ಸಂಘಟನೆ ಒಳಗ ನಾವೊಂದಂಗ, ನೀವೊಂದಂಗ, ನೀವೊಂದಂಗ ಅಂತಂದ್ರೆ ನಮ್ಮ ಸಂಘಟನೆ ಬೆಳಿಬೇಕಾದ್ರೆ ಇನ್ನು ಭಾಳ ಜನ ನಮ್ಮ ಸಂಘಟನೆ ಬೆಳಿಬೇಕಂತಂದ್ರೆ ನಮ್ಮ ಸಂಘ ಶಕ್ತಿ ಅದ. ಸಂಘ ನಮ್ಮ ಶಕ್ತಿ, ನಮ್ಮ ಶಕ್ತಿ ಬಲ ಯಾರೇನು ಮಾಡಕ್ಕಾಗಲ್ಲ ಬಂಧುಗಳೇ. ಜೈ ಜೈ ಅಂತಂದ್ರೆ ಹೇಳಿ ಅವರು ಹಿಂಗೆ ಇಲ್ಲಿ ಯಾರು ಅಂತಾರ ಮಾಡಿದ ಕೈಗೆ ಇದಕ್ಕೆ ಯಾರು ತಡೆಯಲ್ಲ ಬಂಧುಗಳೇ. ಹೇಳಿ ನೋಡ್ರಿ, ಈಗ ತಪ್ಪಲ್ಲ ಬಂಧುಗಳೇ. ಹೇಳಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದೇ ನಮ್ಮನ್ನ ಸಮರ್ಥವಾಗಿ ಸಂವಿಧಾನ ಶಿಲ್ಪಿಯಾಗಿ ಮಾಡಿದ ನಮ್ಮ ಜಿಲ್ಲೆದ ದಿನೇಶ್ ಸಾಹೇಬರು ಅವ್ರು ಮಾರ್ಕೆಟ್ ಹೋಗಿ ಒಂದು ಹೋಟೆಲ್ ಹೋಗ್ರಿ ನೀವು, ನನಗೆ ಅದು ಕೂಡಿ ನೀವು ಕೆಲಸ ಮಾಡಲ್ಲ, ಕೊಡ್ತಾರೆ ಬಿಡು, ಒಳ್ಳೆ ಸ್ಥಾನ ಕೊಡ್ತಾರೆ, ಒಳ್ಳೆ ಪೋಸ್ಟ್ ಕೊಡ್ತಾರೆ, ನಾನು ಮಾಡ್ತಾರೆ, ನಾವು ಓಡೋಗ್ತೀವಿ ನೀವು ಅಂತ ಪೋಸ್ಟ್ ಕೊಟ್ಟಾಗ ನೀವು ಮನೆ ಉಟ್ಕೊಂಡು ತನಮನ ಇಟ್ಕೊಂಡು ಒಂದು ಊಟ ಹೋದ್ರೆ ನಿಮ್ಮ ಮಾರ್ಕೆಟ್ ಸಿಗ್ತದೆ, ಕೊಡ್ತಾರೆ, ನಿಮ್ಗೆ ಕೊಡ್ತಾರೆ, ಕೊಡ್ತಾರೆ. ಹೋದ್ರಿ ಯಾಕೆ ನಾವು ಲೆಟರ್ ಕೊಡೋದ್ರೆ ಏನು ನೋಡ್ಕೊತಾರೆ, ಏನು ನೋಡ್ಕೊತಾರೆ, ಅದು ಬೇಡ. ಒಂದು ಡಿಸ್ಟ್ರಿಕ್ಟ್ ಮಟ್ಟ ಹೋದ್ರೆ, ಒಂದು ಹೋಟೆಲ್ ಹೋದ್ರೆ ಮಾತ್ರ ಒಂದು ಬೆಲೆ ಸಿಗ್ತದೆ ಒಂದು ವೇಳೆ ದಿನದಲ್ಲಿ ಹೋಗ್ತಾರ, ಕೊಡ್ತಾರೆ, ಒಳ್ಳೆ ಪೋಸ್ಟ್ ಕೊಡ್ತಾರೆ. ಆ ಪೋಸ್ಟ್ ಕೊಡೋದು ಕೇಳುತ್ತೆ, ಆ ಪೋಸ್ಟ್ ಕೇಳುವಂತ ಅಧಿಕಾರಿ ನಿಮ್ಗೆ ಕೊಟ್ಟರೆ ಮಾತ್ರ ಸೌಲಭ್ಯ ಆಗ್ತದ. ಹೇಳಿದ್ರೆ ನಮ್ಮ ನಮ್ಮ ಕಚ್ಚಾಗ್ಬಾರ್ದು. ದಯವಿಟ್ಟು ಮೊದಲು ಒಂದು ಒಂದು ಹೇಳಿ ಯಾಕಂದ್ರೆ ನಿಮ್ಗೆ ಇದ್ದಾರೆ, ಬೆಂಗಾಲಿ ಇದ್ದಾರೆ ಅವರು. ಯಾರು ಅಂತ ರಾಜ್ಯದ ಇದ್ದಾರೆ. ನಿಮ್ಗೆ ಏನು ಕೆಟ್ಟ ಕೆಟ್ಟ ತರಲ್ಲ ನಿಮ್ಗೆ ಅವರು. ಅದು ನಾವು ಮಾಡುವಂತ.
ಕಾರ್ಯಕ್ರಮದ ಪ್ರಾಯೋಜಕರು ಮಂಜುಳಾ ಮೆಲೋಡಿಸ್ ಆರ್ಕೆಸ್ಟ್ರಾ ತಂಡ ಬಾಗಲಕೋಟೆ ಹಾಗೂ ಸರ್ವಶ್ರೇಷ್ಠ ಕ್ರಿಯೇಷನ್ ಸಾಂಸ್ಕೃತಿಕ ಸಂಸ್ಥೆ ಅಣ್ಣ ಮುತ್ತಪ್ಪರೈ ಗೋಶಾಲೆ ಹಾಗೂ ಜಯ ಕರ್ನಾಟಕ ಸಂಘಟನೆ ಬಾಗಲಕೋಟೆ, ಓಪನ್ ಹಾರ್ಟ್ ಕನ್ನಡ ದಿನಪತ್ರಿಕೆ ಬಾಗಲಕೋಟೆ.